ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಹಾಗೆ ನಾನೊಂದು ಶಾರ್ಟ್ಸ್ ವಿಡಿಯೋ ಶೇರ್ ಮಾಡಿದ್ದೆ, ನಾವು ಮುನ್ನಾರ್ ಟ್ರಿಪ್ಗೆ ಹೋಗ್ತಾ ಇರುವಂಥದ್ದು. ಸೊ ಇನ್ನು ಟ್ರಿಪ್ಪಿನ ಬ್ಲಾಗ್ಗಳನ್ನೆಲ್ಲ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ತಡ ಆಯಿತು ಬ್ಲಾಗ್ಗಳನ್ನು ಹಾಕೋದಕ್ಕೆ. ಹಾಗೆ ಹೋಗೋಕ್ಕಿಂತ ಮುಂಚೆ ಯಾವ ಥರ ತಯಾರಿ ಮಾಡ್ಕೊಂಡಿದ್ದೆ ಅನ್ನೋದನ್ನು ಈ ಬ್ಲಾಗಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಹಾಗೆ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಮುನ್ನಾರಿಗೆ ಹೋಗುವ ಬ್ಲಾಗನ್ನು ಕೂಡ ನಾನು ಇದರಲ್ಲೇ ಒಂಚೂರು ಶೇರ್ ಮಾಡ್ತೀನಿ. ನಾಳೆಯಿಂದ ಪೂರ್ತಿಯಾಗಿ ನಮ್ಮ ಟ್ರಿಪ್ ಹೇಗಾಯಿತು ಅನ್ನೋದನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಸೊ ನಾನು ಸ್ವಲ್ಪ ವೆಯ್ಟ್ ಇಳಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಒಂದು ಎರಡು ಕೆ ಜಿ ನನಗೆ ಕಡಿಮೆ ಮಾಡಬೇಕಿತ್ತು. ಸೊ ಹಾಗಾಗಿ ರಾತ್ರಿ ಊಟಕ್ಕೆ ಒಂದು ಸಲಾಡ್ ಮಾಡ್ಕೊಳ್ಳೋಣ ಅಂತೇಳಿ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಸಲಾಡ್ ಮಾಡೋದ್ರಿಂದ ಸಲಾಡ್ ಮಾಡಿಕೊಂಡ್ರೆ ಅನ್ನ ಸ್ವಲ್ಪ ಚೂರೇ ತಿಂದರೂ ಸಾಕಾಗತ್ತೆ, ಸಲಾಡ್ ಜಾಸ್ತಿ ತಿನ್ಬೋದಲ್ಲ ಅಂತ ಹೇಳಿ ರುಚಿಕರವಾದ ಸಲಾಡ್ಗೆ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಫ್ರೂಟ್ಸು ಮತ್ತು ತರಕಾರಿ ಎರಡೂ ಕೂಡ ಬಳಸ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ತುರಿದು ಹಾಕ್ಕೊಂಡಿದ್ದಾಯಿತು, ಸ್ವಲ್ಪ ದಾಳಿಂಬೆ ಬೀಜಗಳನ್ನು ಹಾಕ್ಕೊಂಡೆ. ಹಾಗೆ ಪೈನಾಪಲ್ ತಂದಿಟ್ಕೊಂಡಿದ್ದೆ, ಅದನ್ನು ಫಸ್ಟೆಲ್ಲ ಸಿಪ್ಪೆಲ್ಲ ತೆಕ್ಕೊಂಡು ನಂತರ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಪೈನಾಪಲ್ ಅಂದರೆ ತುಂಬಾ ಇಷ್ಟ ಆಗುತ್ತೆ, ಇತ್ತೀಚೆಗಂತೂ ತುಂಬ ಇಷ್ಟ ಆಗೋಕ್ಕೆ ಶುರುವಾಗಿದೆ. ಸೊ ಹಾಗಾಗಿ ನೋಡಿಕೊಂಡು ಚೆನ್ನಾಗಿ ಬೆಳೆದಿರೋ ಪೈನಾಪಲ್ನ ತಂದ್ಕೊಂಡ್ರೆ ಒಂದು ಎರಡು ದಿನದಲ್ಲಿ ಹಣ್ಣಾಗುತ್ತೆ. ಸೊ ಚೆನ್ನಾಗಿ ಹಣ್ಣಾಗಿತ್ತು. ಹಾಗೆ ಪೈನಾಪಲ್ ಹಾಕಿದ್ದಾಯಿತು. ಸ್ವಲ್ಪ ಸೌತೆಕಾಯಿ ಕೂಡ ಹೆಚ್ಚಿ ಹಾಕ್ಕೊಂಡೆ. ಹೆಸರು ಬೇಳೆ ಹಾಕ್ಕೊಳ್ತಾ ಇದ್ದೀನಿ ನೆನೆಸಿಟ್ಟಿರೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂಚೂರು ನಿಂಬೆಹಣ್ಣಿನ ರಸ, ಹಾಗೆ ಒಂದು ಒಗ್ಗರಣೆ. ಈ ಥರ ನಾನು ಡೈಲಿ ರಾತ್ರಿ ಬೇರೆ ಬೇರೆ ರೀತಿಯ ಸಲಾಡ್ಗಳನ್ನು ಮಾಡಿಕೊಂಡು ತಿಂತಾ ಇದ್ದೆ. ಇದು ನನಗೆ ವೆಯ್ಟ್ ಇಳಿಸೋದಕ್ಕೆ ತುಂಬಾ ಹೆಲ್ಪ್ ಆಯಿತು, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಅಚ್ಯುತ್ ಅವ್ರಿಗೆ ಮೊಬೈಲು ಟ್ರಿಪ್ಪಿಗೆ ಹೋಗೋಕ್ಕಿಂತ ಮುಂಚೆ ಬಂದರೆ ಸಾಕು ಅಂತ ಹೇಳ್ಕೊ ಹೇಳ್ತಾ ಇದ್ರು. ಯಾಕಂದರೆ ಮೊದಲೇ ಆರ್ಡರ್ ಮಾಡಿದರು, ಸೊ ಬಂದೇ ಇರಲಿಲ್ಲ. ಬಟ್ ಅದಕ್ಕಿಂತ ಮುಂಚೆ ಈ ಮೊಬೈಲ್ ಕವರು ಇದೆಲ್ಲ ಬಂತು, ಇದನ್ನು ತೆಗೆದು ನೋಡ್ತಾ ಇದ್ದಾರೆ. ಸೊ ಮೊಬೈಲಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಫೋಟೋಸ್ ಎಲ್ಲ ಈಗ ಹೊಸ ಮೊಬೈಲಲ್ಲಿ ಫೋಟೋಸ್ ತೆಗೆಯೋದೆಲ್ಲ ಒಂಥರ ತುಂಬ ಖುಷಿ ಕೊಡುತ್ತಲ್ಲ, ಹಾಗಾಗಿ ಸೊ ಫೈನಲಿ ಮೊಬೈಲ್ ಬಂತು. ಅದನ್ನು ಏನು ಡೆಲಿವರಿ ಏನು ಬರ್ತಾರೆ ಅವರೇ ಓಪನ್ ಮಾಡಿ ಎಲ್ಲ ನೋಡಿಬಿಡ್ತಾರೆ, ಹಾಗಾಗಿ ಅನ್ಬಾಕ್ಸಿಂಗ್ ಅಂತ ಏನಿಲ್ಲ. ಅಂದರೆ ಫಸ್ಟೇ ನಾವು ಓಪನ್ ಮಾಡಿ ನೋಡಿ ಕೊಟ್ಟೋಗ್ತಾರೆ, ಡ್ಯಾಮೇಜ್ ಇದ್ದರೆ ಅಲ್ಲೇ ವಾಪಸ್ ಕೊಡ್ಬೋದು ಅಂತೇಳಿ. ಇದು ಗೂಗಲ್ ಪಿಕ್ಸೆಲ್ ಏಯ್ಟ್ ಮೊಬೈಲ್ ಮಾತ್ರ ತುಂಬ ಚೆನ್ನಾಗಿದೆ. ಮತ್ತು ಏನಂದರೆ ಫೋಟೋಸ್ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ, ಫೋಟೋಸ್ ಮತ್ತು ವೀಡಿಯೋಸ್. ಸೊ ಅದು ತುಂಬ ಚೆನ್ನಾಗಿದೆ, ನಮಗೆ ಇಷ್ಟ ಆಯಿತು. ಸುಮಾರು ಇವ್ರು ಎಕ್ಸ್ ಹಳೆ ಮೊಬೈಲ್ ಎಕ್ಸ್ಚೇಂಜ್ ಮಾಡಿದರು ಮತ್ತು ಆಫರಲ್ಲೆಲ್ಲ ತೊಗೊಂಡಿದ್ದರಿಂದ ತರ್ಟಿ ತೌಸಂಡ್ಗೆ ಅಂದರೆ ಕಂಪ್ಲೀಟಾಗಿ ತರ್ಟಿ ತೌಸಂಡ್ ಆಗಿತ್ತು ಎಲ್ಲ ಸೇರಿ. ಸೊ ಅದಾದಮೇಲೆ ಅನಗಂಗೆ ಸುಮಾರು ಒಂದೆರಡು ಡ್ರೆಸ್ಸು ಮತ್ತು ಅವಳಿಗೊಂದು ಕೂಲಿಂಗ್ ಗ್ಲಾಸು ಈ ಥರದ್ದೆಲ್ಲ ತೊಗೊಂಡಿದ್ದೆ. ಸೊ ಅದೆಲ್ಲ ಅವಳಿಗೆ ಫೋಟೋ ತೆಗೆಸೋದಕ್ಕೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಹೇಳಿ ಸೊ ಅದನ್ನೆಲ್ಲ ತೆಗೆದು ನೋಡ್ತಾ ಇದ್ದೀನಿ. ಮತ್ತು ಅನಗಂಗೆ ಈ ಯೂನಿಫಾರ್ಮ್ಗೆಲ್ಲ ನಾನು ಈ ಥರ ಶಾರ್ಟ್ಸ್ ಹಾಕ್ತೀನಿ, ಅದನ್ನು ಮತ್ತೊಂದು ತರಿಸಿದ್ದೆ ಒಂದು ಸೆಟ್ಟು. ಹಾಗೆ ಪ್ಯಾಂಟು ಇದೆಲ್ಲ ಬೇಕಾಗುತ್ತಲ್ಲ ಟ್ರಿಪ್ಪಿಗೆ ಹೋಗೋದಂದಮೇಲೆ ಹೊಸ ಬಟ್ಟೆಗಳು ಬೇಕಾಗುತ್ತೆ. ಸೊ ಮಧ್ಯಾಹ್ನ ಅಡಿಗೆಗೆ ನಾನು ಹಲಸಿನಕಾಯಿ ಹುಳಿ ಅನ್ನ ಮತ್ತು ಹಲಸಂದೆ ಸೋಡ್ಗೆ ಅಂತ ಬರುತ್ತೆ ನೋಡಿ, ನಾವು ಅದಕ್ಕೆ ಪೊಗಡೆ ಸೋಡ್ಗೆ ಅಂತ ಹೇಳ್ತೀವಿ, ಅದರದ್ದು ಪಲ್ಯ ಮಾಡಿದ್ದೆ. ಸೊ ಇದೆಲ್ಲ ತುಂಬ ಚೆನ್ನಾಗಿತ್ತು ಮಧ್ಯಾಹ್ನದ ಅಡಿಗೆ. ಇಷ್ಟು ಮಾಡಿಕೊಂಡು ಊಟ ಮಾಡಿದ್ವಿ. ಹಲಸಿನಕಾಯಿ ಹೇಗೆ ಸಿಕ್ತು ಅಂತ ಕೇಳ್ಬೋದು, ಅದು ಒಣಸಿಟ್ಟಿರೋದು. ಸೊ ಅತ್ತೆ ಕೊಟ್ಟು ಕಳಿಸಿದ್ರು, ಅದರಲ್ಲಿ ನೆನೆಸಿ ಮಾಡಿದ್ದೆ, ತುಂಬ ರುಚಿಯಾಗಿತ್ತು. ಸೊ ಅದಾದಮೇಲೆ ಸಂಜೆ ಇವಾಗ ತರಕಾರಿ ತಗೊಳ್ದಿ ತೊಗೊಂಬರೋದಕ್ಕೆ ಮತ್ತು ಹಣ್ಣೆಲ್ಲ ತಗೊಳ್ಳೋದಿತ್ತು. ಮತ್ತು ಹೋಗುವಾಗೆಲ್ಲ ಮಕ್ಕಳಿಗೆ ಹಣ್ಣೆಲ್ಲ ಬೇಕಲ್ಲ, ಸೊ ಏನೆಲ್ಲ ಬೇಕು ಅದನ್ನೆಲ್ಲ ನೋಡಿಕೊಂಡು ತೊಗೊಂಬರೋಣ ಅಂತೇಳಿ ಹೋಗಿದ್ವಿ. ತರಕಾರಿನೆಲ್ಲ ತೊಗೊಂಡ್ವಿ. ಸಂಜೆ ಆಗಿತ್ತು. ಸುಮಾರಷ್ಟು ಹಣ್ಣು, ಆರೆಂಜೆಲ್ಲ ತುಂಬಾ ತಗೊಂಡು ಹೋಗಿದ್ವಿ, ಮಕ್ಕಳಿಗೆ ತಿನ್ನಿಸೋದಕ್ಕೆ ತುಂಬ ಚೆನ್ನಾಗಾಗತ್ತೆ ಅಂಥೇಳಿ ಸುಮಾರು ಹಣ್ಣುಗಳನ್ನೆಲ್ಲ ತೊಗೊಂಡು ತರಕಾರಿನೆಲ್ಲ ತೊಗೊಂಡು ಅವತ್ತಿನ ದಿನ ಬಂದ್ವಿ. ಇದು ನೆಕ್ಸ್ಟ್ ಡೇ. ನಾನು ಟ್ರಿಪ್ಪಿಗೆ ಹೋಗೋದಕ್ಕೆ ಎಲ್ಲ ಪ್ಯಾಕಿಂಗ್ ಶುರು ಮಾಡ್ಕೊಂಡಿದ್ದೀನಿ. ಸುಮಾರೆಲ್ಲ ಸೆಟ್ ಮಾಡ್ಕೊಂಡಿದ್ದೆ. ಡೇ ಅಂದರೆ ಮೂರು ದಿನ ಅಂದರೆ ಮೂರು ದಿನಕ್ಕೆ ಬೇಕಾಗುವ ಬಟ್ಟೆಗಳು, ಅಂದರೆ ಹೊರಗಡೆ ಹೋಗೋದಕ್ಕೆ ಸಪ್ರೇಟಾಗಿ ಹೊಸ ಹೊಸ ಬಟ್ಟೆಗಳನ್ನು ತೆಗೆದಿಟ್ಕೊಳ್ತಾ ಇದ್ದೆ. ಸೊ ಅದಕ್ಕೋಸ್ಕರನೇ ಶಾಪಿಂಗೆಲ್ಲ ಮಾಡ್ಕೊಂಡಿದ್ದೆ. ನಾನು ಈ ಈ ಸಲ ನಂದು ಯಾವುದು ಆನ್ಲೈನ್ ಲಿಂಕ್ ಎಲ್ಲ ಇಲ್ಲ, ಎಲ್ಲನೂ ಕೂಡ ಝುಡಿಯೋದಲ್ಲೇ ತೊಗೊಂಡಿದ್ದು. ಆಲ್ಮೋಸ್ಟ್ ಎಲ್ಲ ಝುಡಿಯೋದಲ್ಲೇ ತೊಗೊಂಡಿದ್ದೆ ನಾನು. ಸೊ ಹಾಗಾಗಿ ಲಿಂಕ್ ಇಲ್ಲ. ನನಗೆ ಝುಡಿಯೋದಲ್ಲಿ ಇಷ್ಟ ಆಗುತ್ತೆ. ಕೆಲವು ಸಲ ಕಾಸ್ಟ್ಲಿ ಅಂತ ಅನಿಸಿದ್ರು ಕೂಡ ಕೆಲವು ಸಲ ಓಕೆ ಕ್ವಾಲಿಟಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನಾನು ಅಲ್ಲೇ ತೊಗೊಳ್ತೀನಿ. ಅನಗ ಈ ಥರ ಮನೆ ಕಟ್ಟಿ ಇಟ್ಟಿದ್ಲು, ಅದನ್ನು ಇವರು ವೀಡಿಯೋ ಮಾಡಿ ಇಟ್ಟಿದ್ದಾರೆ. ತುಂಬ ಕ್ಯೂಟಾಗಿ ಮಾಡಿದ್ದಾಳೆ. ಸೊ ಅವಳೇ ಕುತ್ಕೊಂಡು ಮಾಡ್ತಾ ಇರ್ತಾಳೆ, ಮಧ್ಯದಲ್ಲಿ ಗುಬ್ಬಚ್ಚಿ ಬೇರೆ ಇಟ್ಟಿದ್ದಾಳೆ. ಖುಷಿಯಾಗಿದೆ ಅವಳಿಗೆ ನಾ ಮಾಡಿರೋದು ಅಂತ ಅನಗಂಗೆ.
ಇದು ಡಕ್ ಮನೆ, ಇದು ಕ್ಯಾಟ್ ಮನೆ.
ನೀನೇ ಮಾಡಿದ್ದಾ?
ಅಲ್ಲ, ನಾನೇ ಇದು ಮಾಡಿದ್ದು, ಇದು ಹಾಕಿದ್ದು, ಇದು ಹಾಕಿದ್ದು, ಇದು ಹಾಕಿದ್ದು.
ಹ್ಮ್ ಹ್ಮ್
ಇದು ಅಷ್ಟು ಮಾಡಿದ್ದು, ಇದು ಹಾಕಿದ್ದು.
ಹ್ಮ್ ಹ್ಮ್.
ಅಮ್ಮ ಹೊತ್ತೋದು ಅವತ್ತನೇ ಪೀಕಲ್.
ಹಲೋ ಸ್ನೇಹಿತರೆ, welcome back. ಸುಮಾರು ಒಂದೂವರೆ ವರ್ಷದ ನಂತರ ನಾನು ಹೇರ್ ಕಟ್ ಮಾಡಿಸೋಣ ಅಂತ ಹೋಗ್ತಾ ಇದ್ದೀನಿ. ಸುಮಾರು ಉದ್ದ ಬಂದಿತ್ತು ಇವಾಗ, ಬಟ್ ಯಾವುದೇ ಶೇಪ್ ಇಲ್ಲ. ಚಂದ ಶೇಪ್ ಮಾಡಿಸ್ಕೊಂಬರೋಣ, ಹೇರ್ ಕಟ್ ಮಾಡಿಸ್ಕೊಂಬರೋಣ ಅಂತ ಹೊರಟಿದ್ದೀನಿ. ಸೊ ಟ್ರಿಪ್ಗೆಲ್ಲ ಹೋಗೋದಿದೆ, ಎಲ್ಲಾದರೂ ಒಳ್ಳೆ ಪ್ಲೇಸಿಗೆ ಹೋದಾಗ ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ತೆಗೆಸ್ಕೋಬೋದು. ಸೊ ಹೇರ್ ಸ್ಟೈಲು ಚೆನ್ನಾಗಿರಲಿ ಅಂತ ಅನ್ನಿಸ್ತು. ಅದು ಅಲ್ಲದೆ ತುಂಬ ದಿನ ಆಗಿತ್ತು ಹೇರ್ ಸ್ಟೈಲ್ ಚೇಂಜ್ ಮಾಡಿದೆ, ಒಂದೂವರೆ ವರ್ಷ ಆಗಿತ್ತು. ಸರಿ ಅಂತ ಹೊರಟಿದ್ದೀನಿ, ನೋಡೋಣ ನ್ಯೂ ಲುಕ್ ಹೇಗೆ ಕಾಣಿಸುತ್ತೆ ಅಂತ. ನಾನಿವಾಗ ಲುಕ್ ಶೈನ್ ಸಲೂನಲ್ಲಿ ಅಪಾಯಿಂಟ್ಮೆಂಟ್ ತಗೊಂಡಿದ್ದೀನಿ ಲೆವೆನ್ ಓ ಕ್ಲಾಕ್ಗೆ. ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗೀತು, ಇವಾಗ ಹೊರಡ್ತೀನಿ.
ಹೇರ್ ಕಟ್ ಮಾಡ್ಸೋಕ್ಕಿಂತ ಮುಂಚೆ ಸಾಕಷ್ಟು ಸಲ ಯೋಚನೆ ಮಾಡ್ತೀನಿ ನಾನು, ಕಟ್ ಮಾಡಿಸ್ಲಾ ಬೇಡವಾ, ಇವ್ರಿಗೂ ಕೂಡ ಹಂಗೆ ಕೇಳ್ತಾ ಇರ್ತೀನಿ. ಸೊ ಅದೊಂದು ವೀಡಿಯೋ ವೈರಲ್ ಆಗಿತ್ತಲ್ಲ, ಗಂಡ ಹೆಂಡತಿ ಮಾತಾಡ್ಕೊಳ್ಳೋದು, ಹೇರ್ ಕಟ್ ಮಾಡಿಸ್ಲಾ ರೀ ಬೇಡವಾ ರೀ ಅಂತೇಳಿ. ಸೊ ಅದೇ ನೆನಪಾಗುತ್ತೆ ನನಗೆ, ನಾನು ಕೂಡ ಹಾಗೆ ಕೇಳ್ತಾ ಇರ್ತೀನಿ. ಸೊ ಹಾಗೆ ಬಂದೆ, ಹೇರ್ ಕಟ್ ಮಾಡಿಸೇ ಬಿಡೋಣ ಅಂತ ಹೇಳಿ ಫಸ್ಟು ಹೇರ್ ವಾಶ್ ಮಾಡಿದ್ರು. ಹೇರ್ ವಾಶ್ ಮಾಡಿದ್ರೆ ಹೇರ್ ಕಟ್ ಮಾಡಿ ಸೆಟ್ ಮಾಡೋದಕ್ಕೆಲ್ಲ ತುಂಬ ಚೆನ್ನಾಗಾಗತ್ತೆ ಅಂತ ಅವ್ರು ಹೇಳ್ತಾರೆ. ಸೊ ನನ್ನ ಹತ್ರ ಹೇಳ್ತಾಯಿದ್ರು ಸ್ಪಾ ಎಲ್ಲ ಮಾಡಿಸ್ಕೊಳ್ಳಿ ಅಂತ. ಬಟ್ ಲಾಸ್ಟ್ ಟೈಮೆಲ್ಲ ನನಗೆ ಹೇರ್ ಕಟ್ ಮಾಡೋರು ನಿಮ್ಮ ಹೇರ್ ತುಂಬ ಡ್ರೈ ಆಗಿದೆ ಅಂತ ಸಾಕಷ್ಟು ಹೇಳ್ತಾಯಿದ್ರು. ಬಟ್ ಈ ಸಲ ಏನು ಅಷ್ಟೇ ಏನು ಹೇಳಲಿಲ್ಲ. ಆ ಲೆಕ್ಕದಲ್ಲಿ ನನ್ನ ಹೇರ್ ಸ್ವಲ್ಪ ಚೆನ್ನಾಗಿ, ಅಂದರೆ ಕಂಡೀಷನ್ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಲಾಸ್ಟಲ್ಲಿ ಕಟ್ ಮಾಡಿದವ್ರಿಗೂ ಕೂಡ ಕೇಳಿದೆ, ಸ್ವಲ್ಪ ಡ್ರೈ ಇದೆ ಬಟ್ ಓಕೆ ಅಂತ ಹೇಳಿದ್ರು. ಅಂದರೆ ಲಾಸ್ಟ್ ಟೈಮೆಲ್ಲ ತುಂಬಾ ಡ್ರೈ ಇದೆ ಅಂತ ಹೇಳ್ತಾಯಿದ್ರು, ಹಂಗಂಗೆ ಕೂದಲು ಕಿತ್ತು ಬರ್ತಾಯಿತ್ತು. ಸೊ ಈ ಸಲ ಸ್ವಲ್ಪ ಅದರಲ್ಲಿ ಇಂಪ್ರೂವ್ ಆಗಿದೆ, ನನ್ನ ಹೇರ್ ಕೇರ್ ನನಗೆ ವರ್ಕೌಟ್ ಆಗಿದೆ ಅಂತ ಅನ್ನಿಸ್ತು. ಸೊ ಈ ಥರ ಹೇರ್ ವಾಶ್ ಮಾಡಿಸಿ ಹೇರ್ ಕಟ್ ಮಾಡಿಸಿ ಆನಂತರ ಸೆಟ್ ಕೂಡ ಮಾಡಿಕೊಟ್ರು. ಬಟ್ ಎಷ್ಟೇ ಅವ್ರು ಹೇರ್ ವಾಶ್ ಮಾಡಿದ್ರು ಕೂಡ ಹೇರ್ ಕಟ್ ಆದಮೇಲೆ ಮನೆಗೆ ಬಂದು ಸ್ನಾನ ಮಾಡದೇ ಇದ್ದರೆ ನನಗೊಂಥರ ಸಮಾಧಾನನೇ ಆಗೋದಿಲ್ಲ. ಸೊ ಅಷ್ಟು ಮಾಡಿ ಸೆಟ್ ಮಾಡಿಕೊಟ್ಟಿದ್ದು ಸ್ನಾನ ಮಾಡಿದ ತಕ್ಷಣ ಅದು ಆ ಸೆಟ್ ಮಾಡಿದ್ದು ಹೊರಟೋಗುತ್ತೆ. ಬಟ್ ಏನು ಮಾಡೋದು, ಅದೊಂದು ರೂಢಿ ಆಗಿಬಿಟ್ಟಿದೆ ಅಲ್ಲ. ನನಗೆ ಒಂದು ಡಿಫ್ರೆಂಟಾಗಿ ಅಂದರೆ ಈ ಥರ ನಾವು ಹೇರ್ ಸ್ಟೈಲ್ ಚೇಂಜ್ ಮಾಡಿದಾಗೆಲ್ಲ ನಮಗೊಂಥರ ಹೊಸತನ ಅಂತ ಅನಿಸುತ್ತೆ. ಸೊ ಇದೆಲ್ಲ ಅವಾಗವಾಗ ಮಾಡ್ತಾ ಇರಬೇಕು ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಸೊ ಹಾಗಾಗಿ ನಾನು ಹೇರ್ ಕಟ್ಟೆಲ್ಲ ಮಾಡಿಸ್ಕೊಂಡೆ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನನಗೆ.
ಸೊ ಡಿಫ್ರೆಂಟ್ ಆಗಿ ಅನಿಸ್ತಾ ಇದೆ ನನಗೆ, ಚೆನ್ನಾಗೈತಲ್ಲ. ಸ್ವಲ್ಪ ಶಾರ್ಟ್ ಆಯಿತು, ಬಟ್ ತುಂಬಾನೇ ಸ್ಪ್ಲಿಟ್ ಆಗಿತ್ತು. ಅಷ್ಟು ಕಟ್ ಮಾಡಿದ್ರೆ ಮಾತ್ರ ವಾಲ್ಯೂಮ್ ಚೆನ್ನಾಗಿ ಬರುತ್ತೆ ಅಂತ ಸರಿ ಅಂತ ಕಟ್ ಮಾಡಿಸ್ದೆ.
ಫೈನಲಿ ಟ್ರಿಪ್ಪಿಗೆ ಹೋಗೋ ದಿನ ಬಂದೇ ಬಿಡ್ತು. ಎಷ್ಟು ಖುಷಿ ಆಗ್ತಾ ಇತ್ತು ಅಂದರೆ ನಿದ್ದೆ ಎಲ್ಲ ಹೊರಟೋಗಿದೆ. ಬೆಳಗ್ಗೆ ಎರಡೂವರೆಗೆ ಎದ್ದಿದ್ದೀವಿ ನಾವು, ಎರಡು ನಲ್ವತ್ತಾಗಿದೆ ನಾನು ಕ್ಯಾಮ್ರಾ ಹಿಡ್ಕೊಂಡು ವೀಡಿಯೋ ಮಾಡೋ ಅಷ್ಟೊತ್ತಿಗೆ. ಸೊ ಅಷ್ಟೊತ್ತಿಗಾದರೂ ಅಂದರೆ ನಿದ್ದೆನೇ ಇಲ್ಲ, ಬೇಗ ಬೇಗ ಹೊರಡಬೇಕು ಅಂತ ಹೇಳಿ ಒಂಥರ ಆ ಒಂದು ಎಕ್ಸೈಟ್ಮೆಂಟ್ ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ಇರುತ್ತೆ. ಸೊ ಒಂದಷ್ಟು ಚಪಾತಿ ಎಲ್ಲ ಮಾಡ್ಕೊಂಡಿದ್ದೆ, ಅನಗಂಗೆ ಮಧ್ಯದಲ್ಲಿ ಹುಶ್ವೆ ಆದರೆ ಬೇಕಾಗತ್ತೆ ಚಪಾತಿ, ಜೇನುತುಪ್ಪ ಎಲ್ಲ ತೊಗೊಂಡಿದ್ವಿ.
ಹಲೋ ಸ್ನೇಹಿತರೆ, ಇವಾಗ ನಾವು ಟ್ರಿಪ್ಪಿಗೆ ಹೊರಡೋದಕ್ಕೆ ರೆಡಿ ಆಗಿದ್ದೀವಿ. ಇನ್ನೇನು ಹೊರಡ್ತೀವಿ. ಅನಗ ರೆಡಿ ಆಗಿದ್ದಾಳೆ. ಸೊ ಬೆಳಗ್ಗೆ ಎದ್ದು ದೇವ್ರ ಪೂಜೆ ಎಲ್ಲ ಮಾಡಿ ಇವಾಗ ಹೋಗ್ತಾ ಇದ್ದೀವಿ. ರೀ ಹೋಗೋಣ.
ಎಸ್.
ಎಸ್.
ನಾಲ್ಕು ಗಂಟೆ ಅಷ್ಟೊತ್ತಿಗೆ ನಮ್ಮ ಮುನ್ನಾರ್ ಟ್ರಿಪ್ ಸ್ಟಾರ್ಟ್ ಆಯಿತು. ನಾವು ಮುನ್ನಾರ್ಗೆ ಹೋಗ್ತಾ ಇದ್ದೀವಿ. ಹಾಗೆ ನಾವೊಂದು ಮೂರು ಫ್ಯಾಮಿಲಿ ಸೇರ್ಕೊಂಡು ಹೋಗ್ತಾ ಇರೋದು. ನಮ್ಮ ಜೊತೆ ಜಾಯ್ನ್ ಆಗ್ತಾ ಇರೋರು ನನ್ನ ಹಸ್ಬೆಂಡ್ ಫ್ರೆಂಡ್ಸು ವಿನಾಯಕ್ ಮತ್ತು ಅಂಜಲಿ, ಹಾಗೆ ಪ್ರಜ್ವಲ್ ಮತ್ತು ವಾಣಿ. ಸೊ ವಾಣಿ Vlogs ಅಂತ ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ. ಸೊ ಅವರು ಕೂಡ Vlogs ಮಾಡ್ತಾರೆ. ಹಾಗೆ ನಾವೆಲ್ಲರೂ ಸೇರಿಕೊಂಡು ಹೋಗಿರೋದು ಭಾರೀ ಮಜವಾಗಿತ್ತು. ನಾವೆಲ್ಲರೂ ತುಂಬ ಜನ ಸೇರ್ಕೊಂಡು ಹೋದಾಗ ಟ್ರಿಪ್ಪು ನಿಜವಾಗ್ಲೂ ಚೆನ್ನಾಗಿರುತ್ತೆ.
ಹೋಗ್ತಾ ಇದ್ದೀವಿ. ಹಾಗೆ ಆ, ನಾನು ಸೈಡಲ್ಲೆಲ್ಲ ನೋಡ್ತಾ ಇದ್ದೆ, ಎಲ್ಲ ತಮಿಳಲ್ಲಿ ಇದೆಯಲ್ಲ ಅಂತ ಬ- ಎಲ್ಲ ಬರ್ದಿರೋದು. ಸೊ ಆಮೇಲೆ ಓ ನಾವು ಆಲ್ರೆಡಿ ತಮಿಳ್ನಾಡಿಗೆ ಎಂಟ್ರಿ ಆಗಿದ್ದೀವಿ. ಒಂದ್ ತಮಿಳ್ ಮಾತ್ರ ಏನೇನು ಗೊತ್ತಾಗಲ್ಲ, ಅಕ್ಷರನೇ ಗೊತ್ತಾಗಲ್ಲ. ಅದ್ರಲ್ಲೇ ತೆಲುಗು ಸ್ವಲ್ಪ ಆದ್ರೂ ಗೊತ್ತಾಗತ್ತೆ, kannada ತರ ಒಂಚೂರಾದ್ರೂ. So inter state travel
ತಮಿಳ್ನಾಡಿಂದ ಆಮೇಲೆ ಕೇರಳ ಹೋಗುದು.
ತಮಿಳ್ನಾಡಿಂದ ಕೇರಳ, ಮುನ್ನಾರ್. ಈ ಅನಗ ಮುನ್ನಾರ್. ಅನಗ ಚಪಾತಿ ತಿಂತಾ ಇದ್ದಾಳೆ, ಚಪಾತಿ ಮಾಡ್ಕೊಂಡ್ ಬಂದಿದೀವಿ. ಸೊ ಮಕ್ಕಳಿಗೆ ಹಶುವಾಗ್ತಾ ಇರುತ್ತಲ್ಲ ಅದಕ್ಕೆ.
ಮೂರು ಫ್ಯಾಮಿಲಿಯವರು ಮೂರು ಕಾರ್ ತಗೊಂಡೋಗಿದ್ವಿ. ಅವ್ರವ್ರ ಕಾರಲ್ಲಿ ನಾವು ಟ್ರಾವೆಲ್ ಮಾಡ್ತಾ ಇದ್ವಿ. ಕೆಲವು ಸಲ ಒಂದೊಂದು ಸಲ ಆಚೆ ಈಚೆ ಕಾರಲ್ಲಿ ನಾವು ಕೂಡ ಟ್ರಾವೆಲ್ ಮಾಡಿದ್ದೀವಿ. ಅಂದರೆ ಚೆನ್ನಾಗಿರುತ್ತೆ, ಈ ಮಕ್ಕಳಿಗೆಲ್ಲ ಚೆನ್ನಾಗಾಗುತ್ತಲ್ಲ, ಮತ್ತೊಬ್ಬರು ಮಕ್ಕಳಿದ್ದಾಗ ಅವ್ರ ಜೊತೆ ಆಟ ಆಡೋದಕ್ಕೆ ಹೀಗೆ.
ಸಿಕ್ಕಾಪಟ್ಟೆ ಬಿಸಿಲು, ಅಂದ್ರೆ ಸೆಕೆ ಜಾಸ್ತಿ ಇಲ್ಲಿ.
ಹಾಗೆ ತಿಂಡಿ ತಿನ್ನೋದಕ್ಕೆ ಎ ಟು ಬಿಗೆ ಬಂದಿದ್ದೀವಿ ಇವಾಗ.
ಬರ್ತಾ ಬರ್ತಾ.
ಇಲ್ಲಿ ಬಿಸಿಲು ತುಂಬಾ ಕಟು ಇದೆ. ತಿಂಡಿ ತಿನ್ನಕ್ ಬಂದಿದ್ದೀವಿ, ಸಮಯ ಹತ್ತು ಗಂಟೆ. A to B.
ತಮಿಳ್ನಾಡಿಗೆ ಬರ್ತಿದ್ದಂಗೆನೆ ಬಿಸಿಲು ತಾಪ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಅಂತ ಅನ್ಸೋಕೆ ಶುರು ಆಯಿತು. ಕರ್ನಾಟಕಕ್ಕೆ ಕಂಪೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ಸೆಕೆ ಸೆಕೆ ಇತ್ತು. ಅದಾದಮೇಲೆ ನಾವೆಲ್ಲರೂ ಇಲ್ಲಿ ಎ ಟು ಬಿ ಒಳಗಡೆ ಕುತ್ಕೊಂಡು ಎಲ್ಲ ಆರ್ಡರ್ ಮಾಡಿಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ. ಮಕ್ಕಳಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ. ಅನಘ, ಸಮರ್ಥ ಹಾಗೆ ಅಶ್ವಿನ್ ಅಂತ. ಸೊ ಮೂರು ಮಕ್ಕಳು ಅವ್ರವ್ರಿಗೆ ಸಿಕ್ಕ ಸಮಯವನ್ನು ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ಆಟ ಆಡೋದಕ್ಕೆ. ಹಾಗೆ ತಿಂಡಿ ಆರ್ಡರ್ ಮಾಡ್ಕೊಂಡಿದ್ವಿ. ನಾನು ಆನಿಯನ್ ದೋಸೆ ತಗೊಂಡಿದ್ದೆ. ಮತ್ತು ಇವರೆಲ್ಲ ಪುಡಿ ದೋಸೆನೋ ಪೋಡಿ ದೋಸೆನೋ ಏನೋ ತೊಗೊಂಡಿದ್ರು. ಅದಕ್ಕೆ ಚಟ್ನಿ ಪುಡಿ ಹಾಕ್ಕೊಡ್ತಾರೆ. ತುಂಬ ಉಪ್ಪಿತ್ತಂತೆ, ಉಪ್ಪು ಉಪ್ಪು ಅಂತ ಹೇಳ್ತಾ ಇದ್ರು ಎಲ್ಲರೂ. ತಿಂಡಿ ಎಲ್ಲ ತಿಂದ್ವಿ ಇವಾಗ.
ಈಗ ಎಷ್ಟು ಗಂಟೆ ಆಯ್ತು? ಹನ್ನೊಂದುವರೆ. ಹನ್ನೊಂದುವರೆ ತಿಂಡಿ ಮುಗಿಸಿ ಮುಂದೆ ಮುನ್ನಾರ್ ಕಡೆ ನಮ್ಮ ಪಯಣ.
ಎಲ್ಲಿ ಗೊತ್ತಿಲ್ಲ ನಾವು ಗತ್ತ ಗೊತ್ತಿದ್ಲ.
ಘಟ್ಟಕ್ಕೆ ಹೋಗ್ತಾ ಇದ್ದೀವಿ.
ಯಾ.
ಎಸ್.
ದಾರಿ ಮಧ್ಯದಲ್ಲಿ ಅಲ್ಲಲ್ಲಿ ಈ ಥರ ತಂಪು ಪಾನೀಯಗಳನ್ನು ತಗೊಳ್ತಾ ಇದ್ವಿ. ಕಬ್ನಲ್ಲಿ ಕಾಣಿಸ್ತು, ನಿಲ್ಲಿಸ್ಕೊಂಡು ಆರಾಮಾಗಿ ಕುಡಿದ್ವಿ. ಹಾಗೆ ಎಲ್ಲಾದರೂ ಹಣ್ಣು ಕಟ್ ಮಾಡಿ ಮತ್ತು ಸೌತೆಕಾಯಿ ಈ ಥರದ್ದೆಲ್ಲ ಮಾರ್ತಾ ಇರ್ತಾರಲ್ವ, ಅಲ್ಲಲ್ಲಿ ನಿಲ್ಲಿಸ್ಕೊಂಡು ತಿಂತಾ ಹೋಗಿದ್ದೀವಿ. ಒಟ್ಟಿನಲ್ಲಿ ಹೆಲ್ದಿ ಕೂಡ ನಾವು ತಿಂತಾ ಎಂಜಾಯ್ ಮಾಡ್ತಾ ಹೋಗಿದ್ದೀವಿ. ಸೊ ಒಟ್ನಲ್ಲಿ ಹೇಳಬೇಕು ಅಂದರೆ ಭಾರಿ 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 ಮಜವಾಗಿತ್ತು ಈ ಈ ಸಲ ಟ್ರಿಪ್ ಮಾತ್ರ. ಸೊ ನನ್ನ ಪ್ರಕಾರ ಎಲ್ಲ ಫ್ರೆಂಡ್ಸು ಎಲ್ಲ ಸೇರ್ಕೊಂಡು ಹೋಗೋದು ಭಾರಿ ಮಜವಾಗಿರುತ್ತೆ. ಅದೆಲ್ಲ ನಾವು ಎಂಜಾಯ್ ಮಾಡಿರೋದು ಮತ್ತು ಯಾವ್ಯಾವ ಪ್ಲೇಸ್ಗೆ ಹೋಗಿದ್ವಿ ಎಲ್ಲ ಡೀಟೇಲ್ಸ್ ಎಲ್ಲ ನಾನು ಕೊಡ್ತೀನಿ, ನಿಮಗೂ ಕೂಡ ಮುನ್ನಾರ್ ಟ್ರಿಪ್ಪು ಹೋಗುವಾಗ ಹೆಲ್ಪ್ ಆಗ್ಬೋದು. ಸೊ ಅದೆಲ್ಲ ಡೀಟೇಲ್ಸ್ ಬ್ಲಾಗ್ಗಳೆಲ್ಲ ನೆಕ್ಸ್ಟು ಬರ್ತಾ ಹೋಗುತ್ತೆ, ಸಾಕಷ್ಟು ಒಳ್ಳೆ ವೀಡಿಯೋಗಳಿದೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋಗಳು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಖುಷಿಯಾಗಿರಿ. ನಮಸ್ಕಾರ.